ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಗ್ರಾಮಸ್ಥರಾಗಿರುವಂತಹ ಸುಲೈಮಾನ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮಗೆ ಈ ವಿಚಾರ ಯಾವಾಗ ಗೊತ್ತಾಯಿತು, ಏನು ಹೇಳ್ತೀರಿ ಇಂತಹ ಘಟನೆಗೆ?
ನಾವು ಅಲ್ಲೇ ಇದ್ದೆ ಸರ್. ನನಗೆ ಅದು ಗೊತ್ತಾಗಿ ಒಂದು 10 ನಿಮಿಷದಲ್ಲಿ ನನಗೆ ಗೊತ್ತಾಯ್ತು. ನಾನು ಅಲ್ಲಿ ಸ್ಪಾಟ್ ಹೋದೆ. ನಾವು ಹೋಗುವ ಮೊದಲು ಪಂಚಾಯತ್ ಅಧ್ಯಕ್ಷರು ಮತ್ತೆ ಕೆಲವು ಗ್ರಾಮಸ್ಥರು 4-5 ಜನ ಬಂದಿದ್ರು.
ಹಾ ಹಾ ಹ್ಮ್ ಹ್ಮ್
ನಂತರ ನಾವು ಅಲ್ಲಿ ಹೋಗಿದ್ದೆ. ಹೋಗಿ ಧರ್ಮಸ್ಥಳ SI ಅವರಿಗೆ ಮತ್ತೆ CDP ಆಫೀಸಿಗೆ ಮತ್ತೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕೆಲ್ಲ ಮಾಹಿತಿ ನೀಡಿದೆ.
ಹ್ಮ್ ಹ್ಮ್
ನಂತರ ಎಲ್ಲ ಅವರ ಬರೋ ಕೆಲಸ ಆಯ್ತು. ಈಗ ಮಹಜರ್ ಆಯ್ತು, ಮಗುವನ್ನು ಕರ್ಕೊಂಡು ಹೋದ್ರು ಇಲ್ಲಿಂದ.
Okay okay. So ಈಗ ಪೊಲೀಸ್ನವರು ತಮ್ಮ ಬಳಿ ಮಾಹಿತಿಯನ್ನ ಕೇಳ್ತಾರೆ, ಏನೆಲ್ಲ ಕೇಳಿದ್ರು ಮಾಹಿತಿಯನ್ನ ಅಂತ ಹೇಳಿ? ಯಾಕಂದ್ರೆ ತಾವು ಕೂಡ ಆ ಸಂದರ್ಭದಲ್ಲಿ ಆ ಸ್ಥಳದಲ್ಲೇ ಇದ್ರಿ, ಘಟನಾ ಸ್ಥಳದಲ್ಲಿ.
ಹೌದು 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 ಹೌದು.
ಏನೆಲ್ಲ ಮಾಹಿತಿಯನ್ನ?
ಅವರು ಸಾಧಾರಣವಾಗಿ ಮಹಜರ್ ಮಾಡುವ ಪ್ರಕ್ರಿಯೆಯಲ್ಲಿ ಏನೆಲ್ಲ ಅಗತ್ಯ ಉಂಟು ಅದನ್ನೆಲ್ಲ ಕೇಳಿದ್ರು.
ಹ್ಮ್
ಮಗುವಿನ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಅಂತ ಹೇಳಿ. ನಮ್ಗೆ ಯಾವುದೇ ಮಾಹಿತಿ ಇಲ್ಲಿ ಸದ್ಯಕ್ಕಿಲ್ಲ. ಬಹುಶಃ ನಮ್ಮ ಊರಿನ ಆಸ್ಪಾಸಿನದ್ದು ಆಗಿರ್ಲಿಕ್ಕಿಲ್ಲ ಅಂತೇಳಿ ನಮಗೆ ಒಂದು ಡೌಟ್.
ಹ್ಮ್
ಯಾಕಂದ್ರೆ ಮಗುವಿಗೆ 3-4 ತಿಂಗಳು ಕಳೆದಿದೆ, ಇಂಜೆಕ್ಷನ್ ಆಗಿದೆ ಮಗುವಿಗೆ, ಅಂದ್ರೆ ತಾಯಿ ಕಾರ್ಡೆಲ್ಲ ಆಗಿರ್ಬೋದು.
ಹೌದು.
ಹಾಗಾಗಿ ಲೋಕಲ್ ಅವರಾದ್ರೆ ಕೂಡಲೇ ಗೊತ್ತಾಗುವ ಸಾಧ್ಯತೆ ಉಂಟು.
ಹ್ಮ್ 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 ಹ್ಮ್
ನಮ್ಮ ಆಸ್ಪಾಸಿನ ಜನರು ಆಗಿರ್ಲಿಕ್ಕಿಲ್ಲ ಅಂತೇಳಿ ನಮಗೆ ಒಂದು ಅಂದಾಜು.
ಹ್ಮ್ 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 ಹ್ಮ್
ಮತ್ತೆ ಮುಂದಕ್ಕೆ ನೋಡ್ಬೇಕಷ್ಟೇ, ಪೊಲೀಸರ ತನಿಖೆಯಲ್ಲಿ ವಿಚಾರ ಗೊತ್ತಾಗ್ಬೋದು ಏನಂತ ಹೇಳಿ.
ಹ್ಮ್ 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 ಹ್ಮ್. ಸೊ ಈಗ ಮಗುವಿನ ಕಂಡೀಷನ್ಸ್ ಯಾವ ರೀತಿ ಇದೆ ಸುಲೈಮಾನ್ ಅವರೇ? ವೈದ್ಯರು ಏನ್ ಹೇಳ್ತಾರೆ?
ತುಂಬಾ ಹೆಲ್ತಿ ಆಗಿತ್ತು, ಯಾವುದೇ ಪ್ರಾಬ್ಲಮ್ ಇರ್ಲಿಲ್ಲ. ಯಾಕಂದ್ರೆ ಮಗುವನ್ನು ರಾತ್ರಿಯಲ್ಲಿ ತಂದಿಟ್ಟಿರ್ಲಿಕ್ಕಿಲ್ಲ, ಬೆಳಿಗ್ಗೆನೆ ಇಟ್ಟಿರ್ಬೋದು.
ಹ
ಯಾಕಂದ್ರೆ ಮಗುವಿಗೆ ಹಾಲೆಲ್ಲ ಕುಡಿಸಿ ಇಟ್ಟಾಗಿತ್ತು.
ಹ್ಮ್
ಅದನ್ನ ಆಮೇಲೆ ಮಗುವನ್ನ ಹೆಂಗಸು ಮಗುವನ್ನ ರಕ್ಷಣೆ ಮಾಡಿದ ನಂತರ ಅರ್ಧ ಗಂಟೆ ನಂತರ ಮಗು ಅಳ್ಲಿಕ್ಕೆ ಶುರು ಮಾಡಿತ್ತು.
ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ಏನೋ ದೊಡ್ಡ ವಿಶೇಷವಾಗಿ ಅಳ್ತಾ ಇರ್ಲಿಲ್ಲ.
ಹಾ
ಅದು ಅಲ್ಲದೆ ಒಂದು ಅರ್ಧ ಒಂದು ಗಂಟೆ ಲೇಟ್ ಆಗ್ತಿದ್ರೆ ಬಹುಶಃ ಅಲ್ಲಿ ನಾಯಿಗಳೆಲ್ಲ ಓಡಾಡುವ ಪ್ರದೇಶ, ಬೇರೆ ಮಂಗಗಳು ಇರ್ತದೆ, ಏನಾದ್ರೂ ತೊಂದರೆ ಮಗುವಿಗೆ ಆಗ್ಬೋದಿತ್ತು.
ಹ್ಮ್ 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 ಈಗ ಆ ಸಂದರ್ಭದಲ್ಲಿ ಯಾರೋ ಒಬ್ರು ಗಂಡಸು ಇದ್ರು ಅನ್ನುವಂತ ಮಾಹಿತಿ ಇದೆ ಸರ್, ಇದ್ರ ಏನಾದ್ರೂ ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಪುಣ್ಯಕ್ಕೆ ಅದೇನು ಆಗ್ಲಿಲ್ಲ. ಅದು ಅಲ್ಲಿ ಮಾತು ಅಂದ್ರೆ ಗುಸು ಗುಸು ಮಾತು ಅಂತ ಹೇಳ್ತಾರಲ್ಲ, ಹೇಳುದು ಕೇಳಿದೆ ನಾನು ಕೂಡ. ಆದ್ರೆ ಯಾರು ಏನು ಬಗ್ಗೆ ನನಗೆ ಏನು ಮಾಹಿತಿ ಇಲ್ಲ ಸರ್ ಅಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಮಹಿಳೆ ಬಂದೇ ಬಿಟ್ಟು ಹೋಗಿ.
ಈ ವಿಚಾರ ಪೊಲೀಸರ ಗಮನಕ್ಕೆ ಕೂಡ ಕೊಟ್ಟಿದೆ, ಆದ್ರೆ ಯಾರು ಏನು ಅಂತೇಳಿ ಏನು ನಮಗೆ ಮಾಹಿತಿ ಸಿಗ್ಲಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಅಲ್ಲಿ ಕೆಲವೊಬ್ರು ಸಾರ್ವಜನಿಕರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು, ಅಂದ್ರೆ ಪುರುಷನೇ ಯಾರಾದ್ರೂ ಬಿಟ್ಟು ಹೋಗಿರ್ಬೋದು, ತಾಯಿ ಬಂದಿರ್ಲಿಕ್ಕಿಲ್ಲ ಅಂತ ಹೇಳಿ.
ಸಾಧ್ಯತೆ ಅದೇ ತರ ಇದೆ. ಯಾಕಂದ್ರೆ ಯಾವುದೇ ತಾಯಿ 3 ತಿಂಗಳ ಮಗುವನ್ನ ಆ ಕಾಡಿನ ಮಧ್ಯದಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯತೆನೇ ಇಲ್ಲ.
ಹ್ಮ್ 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 ಹ್ಮ್
ಮಾನವೀಯತೆ ಇರುವಂತ ಯಾರು ಕೂಡ ಗಂಡಸರು ಕೂಡ ಬಿಡ್ಲಿಕ್ಕಿಲ್ಲ.
ಹ್ಮ್
ಆದ್ರೂ ಈಗ ಬಿಟ್ಟು ಹೋಗಿದಾರಲ್ಲ, ನಮ್ಮ ಮಧ್ಯೆ ಉದಾಹರಣೆ ಇದೆ.
ಹೌದು ಹೌದು ಹೌದು. ಈಗ
ಅಂತೂ ಯಾವುದೇ ಕಾರಣದಿಂದ ಆದ್ರೂ ಮಗುವಿನ ಪತ್ತೆ ಮಾಡಬೇಕು, ಖಂಡಿತ ಪತ್ತೆ ಆಗ್ಬೇಕು.
ಹ್ಮ್ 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 ಅಥವಾ ಆ ಭಾಗದಲ್ಲಿ ಯಾರಾದರೂ ಅನುಮಾನಾಸ್ಪದವಾಗಿ ಓಡಾಟ ಮಾಡುವಂಥದ್ದು, ಮಗುವನ್ನ ಹಿಡ್ಕೊಂಡು ಹೋಗ್ತಾ ಇರುವಂಥದ್ದು ಇತ್ಯಾದಿ ದೃಶ್ಯಗಳೇನಾದ್ರು ಕಂಡಿದ್ಯಾ ಸರ್?
ಇಲ್ಲ ಸರ್, ಇಲ್ಲ ಇಲ್ಲ, ಅದ್ರ ಬಗ್ಗೆ ಯಾವುದೇ ಮಾಹಿತಿ ನಮಗೆ ಸಿಗ್ಲಿಲ್ಲ. ಯಾಕಂದ್ರೆ ನಾನು ಕೂಡ ನಿನ್ನೆ ಕೊಯಮತ್ತೂರು ಹೋಗಿದ್ದೆ, ಇವತ್ತು ಬೆಳಿಗ್ಗೆ ಅಲ್ಲಿಂದ ಬಂದಿದ್ದಷ್ಟೇ.
ಹ್ಮ್
ಬಂದು ಮನೆಗೆ ಮುಟ್ಟಿದ ಕೂಡಲೇ ಈ ವಿಚಾರ ಗೊತ್ತಾಗಿ ಕೂಡಲೇ ಅಲ್ಲಿಗೆ ಸ್ಪಾಟಿಗೆ ಹೋಗಿದ್ದೆ ನಾನು.
ಹ್ಮ್ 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 ಈಗ ಈಗ ಮಗವನ್ನ ಯಾವ ರೀತಿ ಪಾಲನೆ ಮಾಡಲಾಗುತ್ತೆ, ಎಲ್ಲಿಗೆಲ್ಲ ಎಲ್ಲಿ ಪಾಲನೆ ಮಾಡಲಾಗುತ್ತೆ ಅನ್ನೋದ್ರ ಮಾಹಿತಿ ಇದೆಯಾ ಸರ್?
ಅದು ಸರ್ಕಾರದ ವತಿಯಿಂದ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಡಿಯಲ್ಲಿ ಬರುವಂತ ಒಂದೆರಡು ಆಶ್ರಮಗಳಿರ್ಬೇಕು.
ಹ್ಮ್.
ಒಂದು ಪುತ್ತೂರು ರಾಮಕೃಷ್ಣ ಆಶ್ರಮ ಅಂತೇಳಿ, ಚಿಕ್ಕ ಮಕ್ಕಳು ಸಿಕ್ಕಿದ್ರೆ ಅಲ್ಲಿಗೆ ಕೊಂಡೋಗ್ತಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ನೇತೃತ್ವದಲ್ಲಿ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಇವತ್ತು ಕೂಡ ಅದೇ ರೀತಿಯಲ್ಲಿ ಪ್ರೊಸೀಜರ್ ಅನ್ನ ಮಾಡಿ ಈಗ ಧರ್ಮಸ್ಥಳ ಸ್ಟೇಷನ್ ಅಲ್ಲಿ FIR ಆಗಿ ನಂತರ ಮಗುವನ್ನ ಪುತ್ತೂರಿಗೆ ರಾಮಕೃಷ್ಣ ಆಶ್ರಮಕ್ಕೆ ಕಳಿಸುವ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್. ಓಕೆ
ಇಲ್ಲಿಂದ ತಗೊಂಡು ಹೋಗಿದ್ದಾರೆ. ಈಗ ಆಂಬುಲೆನ್ಸ್ ಧರ್ಮಸ್ಥಳದ ಡಾಕ್ಟರ್ ಅದರ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಧರ್ಮಸ್ಥಳದ ಆಂಬುಲೆನ್ಸ್ ಅಲ್ಲಿ ಕಳಿಸಿದ್ದಾರೆ.
ಓಕೆ. ಹ್ಮ್ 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 ಹ್ಮ್.
ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಕೂಡ ಜೊತೆಯಲ್ಲಿದ್ರು, ಸಾರಿ ಆಶಾ ಕಾರ್ಯಕರ್ತೆ ಜೊತೆಯಲ್ಲಿದ್ರು.
ಓಕೆ. ಹಾ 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 ಹಾ. ಎಸ್, ಅಂದ್ರೆ ಈ ಘಟನೆಗೆ ಏನು ಹೇಳ್ತೀರಿ ಸರ್? ಈಗ ಆ ಒಂದು ತಾಯಿಗೆ ಮೆಸೇಜ್ ಕೊಡ್ಬೇಕು, ಆ ಒಂದು ಕುಟುಂಬಕ್ಕೆ ಒಂದು ಮೆಸೇಜ್ ಅನ್ನು ಕೊಡ್ಬೇಕು, ಏನಂತ ಮೆಸೇಜ್ ಕೊಡ್ತೀರಿ ತಾವು?
ಖಂಡಿತ ಇಂಥ ಘಟನೆಗಳು ಆಗ್ಬಾರ್ದು. ಮೊದಲು ಕೆಲವು ವರ್ಷಗಳ ಮೊದಲು ಅಲ್ಲಲ್ಲಿ ಇಂಥ ಘಟನೆಗಳು ಕಾಣ್ತಾ ಇದ್ದಿತ್ತು. ಅಂದ್ರೆ ಹಸುಗೂಸು ಪತ್ತೆ, ಆಗ ತಾನೇ ಹುಟ್ಟಿದ ಮಗುವನ್ನು ತೊರೆದು ಹೋಗಿದ್ದಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇತ್ತು.
ಸತ್ಯ.
ಈಗ ಕೆಲವು 3-4 ವರ್ಷದಿಂದ ಅದು ಕಡಿಮೆ ಆಗಿದೆ, ತೀರಾ ಇಲ್ಲ ಅಂತಲೇ ಹೇಳ್ಬೋದು. ಈಗ ದುರದೃಷ್ಟಕ್ಕೆ ನಮ್ಮ ಊರಿನಲ್ಲಿ ಅಂತ ಘಟನೆ ಆಯ್ತು, ಮಗು ಕಾಣ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ರೀತಿಯಲ್ಲಿ ಆದ್ರೂ ನಿಮ್ಮ ಚಾನೆಲ್ ಮುಖಾಂತರ ಇರ್ಬೋದು, ಪತ್ರಿಕೆಗಳ ಮುಖಾಂತರ ಇರ್ಬೋದು, ಅದರ ಪೋಷಕರಿಗೆ, ಮಗುವಿನ ನಿಜವಾದ ಪೋಷಕರಿಗೆ ಮಾಹಿತಿ ಸಿಕ್ಕಿ ಅವ್ರ ಮಗುವನ್ನ ವಾಪಸ್ ಕೊಂಡೋಗುವಂತ ವ್ಯವಸ್ಥೆ ಆಗ್ಬೇಕು ಖಂಡಿತ.
ಹ್ಮ್ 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 ಹ್ಮ್
ಮತ್ತೆ ಯಾರು ಕೂಡ ಈ ತರ ಮಾಡಬಾರ್ದು, ಯಾಕಂದ್ರೆ ಮಗುವನ್ನ ಸಾಕ್ಲಿಕ್ಕೆ ಕಷ್ಟ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್.
ಇನ್ನು ಅಂತಹ ಸಂದರ್ಭ ಬಂದ್ರೂ ಕೂಡ ಅದಕ್ಕೆ ಬೇಕಾದ ವ್ಯವಸ್ಥೆಗಳಿದೆ, ಪರ್ಯಾಯ ವ್ಯವಸ್ಥೆಗಳಿದೆ.
ಹೌದು.
ಏನಾದ್ರೂ ಊರಿನವರ ಸಹಕಾರ ತಗೊಳ್ಬೋದು ಅಥವಾ ಸರ್ಕಾರದ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳ ಸಹಕಾರ ತಗೊಂಡು ಏನಾದರೂ ಪರಿಹಾರ ಕಂಡುಕೊಳ್ಬೇಕು ಹೊರತು ಈ ತರ ಕಾಡು ಪ್ರಾಣಿಗಳು ಓಡಾಡುವಂತಹ ಕಾಡಿನ ಒಳಗೆ ಇಟ್ಟು ಹೋಗುವಂತದ್ದು ಖಂಡಿತ ಮಾನವೀಯತೆಯಿಂದ ಹೇಳುವಂತ ಮಾತಲ್ಲ.
ಹ್ಮ್ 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 ಹ್ಮ್.
ಇದು ಇನ್ನು ಮುಂದೆ ಎಲ್ರಿಗೊಂದು ಮಾದರಿ ಆಗ್ಬೇಕು.
ಹ್ಮ್
ಯಾಕಂದ್ರೆ ಈ ಮಗುವಿನ ಪೋಷಕರನ್ನು ಪೊಲೀಸರು ಅಥವಾ ಮತ್ತು ಯಾರು ಇಲಾಖೆಯವರು ಪತ್ತೆ ಮಾಡ್ಬೇಕು, ಮಾಡಿ ಅವರಿಗೆ ಒಂದು ಎಚ್ಚರಿಕೆ ಕೊಡುವ ವ್ಯವಸ್ಥೆ ಕೂಡ ಆಗ್ಬೇಕು.
ಹ್ಮ್ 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 ಹ್ಮ್. ಈಗ ಆದ್ರೆ ಅದಂತ ಸಮಸ್ಯೆಗಳಾಗಿರುವಂಥದ್ದು. ಈಗ ಅಂದ್ರೆ ಇದಕ್ಕಿಂತ ಮುಂಚೆ ಏನಾದ್ರೂ ಆಗಿತ್ತಾ ಸರ್? ಈ ಹಿಂದೆ ಏನಾದ್ರೂ ಆಗಿತ್ತಾ ಘಟನೆಗಳು?
ನಮ್ಮ ಊರಿನಲ್ಲಿ ಇಲ್ಲ ಸರ್, ನಮ್ಮ ಊರಿನಲ್ಲಿ ಆಗಿದ್ದು ನನಗೆ ತಿಳಿದ ಮಟ್ಟಿಗೆ ಇಲ್ಲ. ಬೇರೆ ಕಡೆಯಲ್ಲಿ ಕೆಲವು ಕಡೆಗಳಲ್ಲಿ ಆಗಿತ್ತು. ಈಗ 1-2-3 ವರ್ಷದಿಂದ ಎಲ್ಲಿ ಕೂಡ ಅಂತದ್ದು ಘಟನೆ ನಡೆದಿಲ್ಲ.
ಹ್ಮ್ ಹ್ಮ್. ಈಗ ಪ್ರಮುಖವಾಗಿ ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೊಂದೇನು ಅಂತ ಹೇಳಿದ್ರೆ, ಇದು CCTVಯ ಫುಟೇಜ್ಗಳು ಎಲ್ಲ CCTV ಎಲ್ಲಾದ್ರೂ ಇದೆಯಾ ಸರ್ ಆ ಭಾಗದಲ್ಲಿ? ಅಂದ್ರೆ ಈ ಕಡೆ
ಇಲ್ಲ, ಆ ಏರಿಯಾದಲ್ಲಿ ಅಲ್ಲಿ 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 ಇಲ್ಲ ಸರ್. ಅಲ್ಲಿ ಆ ಏರಿಯಾದಲ್ಲಿ ಅದು ಕಾಡು, ಸುತ್ತ ಅರಣ್ಯ ಪ್ರದೇಶ ಅದು.
ಈಗ ಇಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ಆ ರೂಟ್ ಇರುತ್ತಲ್ಲ ಸರ್, ಈಗ ಒಳಗಡೆ ಆ ಮಣ್ಣಿನ ರೋಡಿಗೆ ಒಳಗೆ ಬರ್ಬೇಕಂತ ಮುಂಚೆ ಆ ಎಲ್ಲಾದ್ರೂ ಅಂಗಡಿ ಇರ್ಬೋದು.
ಅದು belal ಗ್ರಾಮದಲ್ಲಿ ಪಾಸ್ ಆಗಿ ಹೋಗಿದ್ರೆ ಅಲ್ಲಿ belal ಸೊಸೈಟಿಯ ಇದರಲ್ಲಿ CCTV ಇದೆ, ಮತ್ತೆ ಅಲ್ಲಿ ಒಂದು ಮನೆಯಲ್ಲಿ CC ಇದೆ.
ಹ್ಮ್ ಹ್ಮ್
ಅಲ್ಲಿಂದ ಆ ಸಮಯಕ್ಕೆ ಬರುವ ಗಾಡಿಗಳನ್ನ ಏನಾದ್ರೂ ನೋಡ್ಬೋದು.
ಹ್ಮ್ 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 ಹ್ಮ್.
ಮತ್ತೆ ಅದು ಬಿಟ್ರೆ ujire ರಸ್ತೆಯಾಗಿ ಬಂದ್ರೆ ಉಜಿರೆಯಲ್ಲಿ ಬರುವಾಗ 4-5 ಕಡೆಗಳ CC ಇದೆ, ಸಾಧ್ಯ ಆದ್ರೆ ಅಲ್ಲಿ ನೋಡ್ಬೋದು.
ಯಾಕಂದ್ರೆ ಈಗ ಒಂದ ಮಗುವನ್ನ ಆ ಭಾಗದವರೇ ಯಾರಾದ್ರೂ ಬಿಟ್ಟು ಹೋಗಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಎಲ್ಲಿಂದ ಬಂದವರಾದ್ರೂ ಅದನ್ನ ಮಗುವನ್ನ ಬಿಟ್ಟು ಹೋಗಿರುವ ಸಾಧ್ಯತೆಗಳಿರುವಂತದ್ದು. ಈಗ ಹಾ
ನಮ್ಮ ಸಂಶಯ ಹೊರಗಿನವರಂತಲೇ, ನಮ್ಮ ಗ್ರಾಮದವರು ಬಿಟ್ಟು ಹೊರಗಿನವರು. ಯಾಕಂದ್ರೆ ನಮ್ಮ ಗ್ರಾಮದವರಾದ್ರೆ ಯಾವುದೇ ಕಾರಣಕ್ಕೂ ಇವತ್ತೆಲ್ಲ ನಾಳೆ ಗೊತ್ತಾಗಿ ಆಗ್ತದೆ.
ಈಗ ಈ ಆರಿಕೋಡಿ ಟೆಂಪಲ್ಗೆಲ್ಲ ಬರ್ತಾರೆ, ದೂರದ ಕಡೆಯಿಂದೆಲ್ಲ ಬರ್ತಾರೆ ಭಕ್ತರು. ಸೊ ಹಾಗೆ ಬಂದವ್ರು ಏನಾದ್ರು ಇಲ್ಲಿ ಬಿಟ್ಟು ಹೋಗಿರ್ಬೋದಾ?
ಅದು ಏನಂತ ಹೇಳಲಿಕ್ಕೆ ಆಗುದಿಲ್ಲ ಸರ್. ಯಾಕಂದ್ರೆ ಆರಿಕೋಡಿಗೆ ಒಳ್ಳೆಯ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಒಳ್ಳೆಯ ಉದ್ದೇಶ ಇಟ್ಕೊಂಡು ಬಂದವರು ಮಗುವನ್ನು ಬಿಟ್ಟು ಹೋಗುವಂತ ದುಷ್ಟ ಕೆಲಸ ಖಂಡಿತ ಮಾಡ್ಲಿಕ್ಕಿಲ್ಲ.
ಅಂದ್ರೆ ಯಾವ ಸ್ಥಿತಿಯಲ್ಲಿ ಬಿಟ್ಟು ಹೋಗಿರ್ಬೋದು ಸರ್? ಏನು ಅನುಮಾನವನ್ನು ವ್ಯಕ್ತಪಡಿಸಿ? ಈಗ ಮಗು ಬಿಟ್ಟು ಹೋಗಿದ್ದಾರೆ, ಹೌದು.
ಮತ್ತೆ ಕೆಲವರಲ್ಲಿ ಮಾತಾಡ್ತಿದ್ರು, ಹೊರಗಿನ ಊರಿನವರು ಕಾರ್ಮಿಕರು ಕೆಲಸಕ್ಕೆ ಬಂದವರು ಬಿಟ್ಟು ಹೋಗಿರ್ಬೋದು ಅಂತ ತಂಡಗಳು ಈಗ ಸದ್ಯಕ್ಕೆ ನಮ್ಮ ಗ್ರಾಮದಲ್ಲಿ ಯಾರು ಇಲ್ಲ ದೊಡ್ಡ ಮಟ್ಟದಲ್ಲಿ ಬಂದವರು.
ಹ್ಮ್ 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 ಹ್ಮ್
ಅದು ಕೂಡ ಒಂದು ಸಾಧ್ಯತೆ ಇದ್ದಿರ್ಬೋದು. ಆದ್ರೆ ನಮ್ಮ ಊರಿನಲ್ಲಿ ಸದ್ಯಕ್ಕೆ ಅಂತವ್ರು ಚಿಕ್ಕ ಮಗುವನ್ನು ಇಟ್ಕೊಂಡು ಬಂದ ಕೆಲಸ ಕಾರ್ಮಿಕರ ಕುಟುಂಬ ಯಾವ್ದು ಇಲ್ಲ ಇಲ್ಲಿ.
ಹ್ಮ್ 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 ಹ್ಮ್. ಸೊ
ಏನಾದ್ರೂ ಯಾರಾದ್ರೂ ಉದ್ದೇಶಪೂರ್ವಕವಾಗಿಯೇ ಬಿಟ್ಟು ಹೋಗಿರ್ಬೇಕು, ಇಲ್ಲಾಂದ್ರೆ ಸಡನ್ ಆಗಿರುವಂತ ಘಟನೆ ಖಂಡಿತ ಅಲ್ಲ.
ಈಗ ಕೆಲವೊಂದು ಘಟನೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸುಲೈಮಾನ್ ಅವರೇ, ಈ ಅಂದ್ರೆ ತಾವು ಜೀವಾಂತ್ಯವನ್ನ ಮಾಡ್ಕೊಳ್ಳೋದಕ್ಕಂತ ಹೊರಟು ಮಗುವನ್ನ ಯಾರಾದ್ರೂ ನೋಡ್ಕೊಳ್ಳಿ ಅಂತ ಬಿಟ್ಟು ಹೋಗಿರ್ತಾರೆ, ಅಂತಹ ಸಾಧ್ಯತೆಗಳು ಏನಾದ್ರೂ ಇರ್ಬೋದಾ ಹೇಗೆ?
ಆ ತರ ನೋಡ್ಕೊಳ್ಳಿ ಯಾರು ಅಂತ ಬಿಟ್ಟು ಹೋಗೋರು ಕಾಡು ಪ್ರಾಣಿಗಳು ಇರುವಂತ ಕಾಡಿನ ಮಧ್ಯದಲ್ಲಿ ಯಾರು ಬಿಟ್ಟು ಹೋಗುದಿಲ್ಲ. ಯಾರಾದ್ರೂ ಜನಸಂಪರ್ಕ ಜನ ಓಡಾಟ ಇರುವಂತ ಜಾಗದಲ್ಲಿ ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅಥವಾ ಅದಕ್ಕೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ತೊಟ್ಟಿಲು, ಮಡಿಲ ತೊಟ್ಟಿಲು ಅಂತ ಏನೋ ಒಂದು ವ್ಯವಸ್ಥೆ ಇದೆ, ಅಲ್ಲಿ ಮಗುವನ್ನು ಬಿಟ್ಟು ಹೋಗುವಂತ ವ್ಯವಸ್ಥೆ ಇದೆ.
ಹೌದು.
ಅದನ್ನೆಲ್ಲ ಬಿಟ್ಟು ಅದು ಕೂಡ ಕಾಡಿನ ಒಳಗೆ ಸುಮಾರು ಮುಖ್ಯ ರಸ್ತೆಯಿಂದ ಒಂದು 300 ಮೀಟರ್ ಒಳಗೆ ಅದು ಸುತ್ತ ಅರಣ್ಯ ಪ್ರದೇಶ ಇರುವಂತದ್ದು. ಅಲ್ಲಿ ಎಲ್ಲಾ ಜಾತಿಯ ಕಾಡು ಪ್ರಾಣಿಗಳು, ಹಾವುಗಳು ಎಲ್ಲ ಓಡಾಡ್ತಾ ಮಾಡ್ತಾ ಇರುವಂತ ಜಾಗ, ಅಲ್ಲಿ ಯಾರು ಬಿಟ್ಟು ಹೋಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್. ಈಗ ಕಳ್ಳತನ ಮಾಡಿ ಕೂಡ ಅಂದ್ರೆ ಸಿಕ್ಕಾಕೊಳ್ತೇವೆ ಅನ್ನುವ ಭಯದಿಂದ ಕೂಡ ಬಿಟ್ಟು ಹೋಗೋದಕ್ಕೆ ಚಾನ್ಸಸ್ ಇರುತ್ತೆ, ಹೀಗೂ ಆಗಿರ್ಬೋದು ಅನ್ಸುತ್ತೆ ಅಲ್ವಾ ಸುಲೈಮಾನ್ ಅವರೇ?
ಹೇಗೆ ಸರ್?
ಈಗ ಕೆಲವೊಂದು ಕಡೆಗಳಲ್ಲಿ ಮಗುವನ್ನ ಕಳ್ಳತನ ಮಾಡ್ತಾರೆ, ಇನ್ನೇನು ನಾವು ಸಿಕ್ಕಿ ಬೀಳ್ತೇವೆ ಅಂತೇಳಿ ಆ ಮಗುವನ್ನ ಬಿಟ್ಟು ಹೋಗುವಂಥದ್ದು ಎಲ್ಲೋ ಹಾಗೂ ಕೂಡ ಇರ್ಬೋದಲ್ಲ ಅಂತ ಅನ್ಸುತ್ತೆ.
ಅಲ್ಲ, ಕಳ್ಳತನ ಆಗಿದ್ರೆ ಸಾಧ್ಯತೆ ಇದೆ. ಆದ್ರೆ ಕಳ್ಳತನ ಆಗಿದ್ರೆ ಈಗಾಗಲೇ ಪೊಲೀಸರ ಗಮನಕ್ಕೆ ಬಂದಿರ್ಬೇಕಲ್ಲ ಸರ್, ಚಿಕ್ಕ ಮಗು ಕಾಣೆ ಆಗಿದೆ ಅಂತ ಹೇಳಿ. ಅಂತದ್ದು ಯಾವ್ದಿಲ್ಲ.
ಹೌದು ಹೌದು.
ಅದು ಕೂಡ ನಾವು ವಿಚಾರಿಸಿದ್ವು ಪೊಲೀಸರಲ್ಲಿ, ಏನು ಯಾವುದೇ ಘಟನೆ ಇಷ್ಟವರೆಗೆ ವರದಿಯಾಗಿದ್ದಿಲ್ಲ.
ಹ್ಮ್ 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 ಹ್ಮ್.
ಚಿಕ್ಕ ಮಗು ನಾಪತ್ತೆ ಆಗಿದೆ ಅಂದ್ರೆ 1-2 ಗಂಟೆಗಳಲ್ಲಿ ಪಬ್ಲಿಕ್ ಆಗ್ಲೇಬೇಕು. ಇದು ಹೆಚ್ಚು ಕಮ್ಮಿ ಈಗ 5 ಗಂಟೆಗಳ ಕಾಲ ಆಯ್ತು.
ಹೌದು, ಖಂಡಿತ. ಅಂದ್ರೆ ಬೆಳಿಗ್ಗೆ ಅಷ್ಟು ಅಂದ್ರೆ 9, 9:30 ಅಷ್ಟು ಹೊತ್ತಿಗೆ ಗೊತ್ತಾಗಿರುವಂತ ಘಟನೆ ಅಲ್ವಾ ಸರ್ ಇದು?
9 ಗಂಟೆ ಆಸ್ಪಾಸಲ್ಲಿ ಗೊತ್ತಾಗಿರುವಂತದ್ದು.
Okay okay okay. Yes.
ಅದು ಅದೃಷ್ಟಕ್ಕೆ ಅವರೊಬ್ರು ಯಂಗ್ಸ್ರು ಅಲ್ಲಿ ಬಸ್ ಇಳಿದು ಆ ದಾರಿಗೆ ಹೋಗ್ತಾ ಇರುವಾಗ ಮಗು ಅಳ್ತಾ ಇತ್ತು ಅಂತ ಹೇಳಿ ನೋಡಿದ್ರು.
ನಿಜ ನಿಜ ನಿಜ. ಗುಲಾಬಿ ಗುಲಾಬಿ ಅನ್ನುವಂತಹ ಮಹಿಳೆ, ಹೌದು.
ಹೌದು.
ಎಸ್ ಎಸ್, ಖಂಡಿತ ಸರ್, ಧನ್ಯವಾದಗಳು uplus ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
The Mangala Group of Educational Institutions has been bridging the gap between education and healthcare in Mangalore. Colleges under the group have nurtured the career dreams of several students. Our students have been placed in the defense sector in India as well as in renowned hospitals worldwide. Adequate amenities are provided to the students like transport, canteens and hostels. A well-stocked library, state-of-the-art laboratories, regular skill development courses, e-library system, a vast ground with focus on co-curricular and extracurricular activities are few among the support we offer.
The Mangala Group of Educational Institutions offers quality courses in nursing, paramedical sciences, allied health sciences, physiotherapy, and speech and hearing. The journey of 1,000 miles starts with a single bus ride to college. Explore and experience the exceptional quality of education at Mangala Group of Educational Institutions.